ಸರ್, ಈಗ ಎಲ್ಲಾ ಪಿಟ್ಲಿಂತ ಸ್ಲೋಪ್ ಒಂದ್ ಕಡೆ ಮಾಡ್ಕೊಂಡಿದೀವಿ ಸರ್. ಎಲ್ಲಾ ಕಡೆಯಿಂದ ಒಳಗಿಂದ.
ಹ್ಮ್ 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 ಡೌನ್ ಮಾಡ್ಕೊಂಡು ಬಂದಿರ ಆ ಕಡೆಯಿಂದ?
ಹಾ ಸರ್, ಮಾಡ್ಕೊಂಡ್ ಬಂದಿದ್ದೀವಿ.
ಹ್ಮ್ ಸರ್.
ಇದು ಎರೆಜಲ ಏನು ಬರ್ತದೆ ಸರ್ ಇದರಲ್ಲಿ, ಅದೆಲ್ಲ ಒಂದ್ ಕಡೆ ಶೇಖರಣೆ ಆಗಿ ಈ ತರ ಇಲ್ಲಿ ಸ್ಟಾಕ್ ಆಗ್ಲಿಕ್ಕೆ ಇದು ರೌಂಡ್ ಪಿಟ್ ಮಾಡ್ಕೊಂಡಿದ್ದೀವಿ ಸರ್.
ಹ್ಮ್ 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 ಶುದ್ಧ ಸಗಣಿಯಿಂದ ತಯಾರಿಸಿದಂತ ಎರೆಹುಳ ಗೊಬ್ಬರ ನೋಡ್ಬೋದು ಯಾವ ರೀತಿ ಕಾಳು ಕಾಳಾಗಿದೆ. ನೀವು ಇದರಲ್ಲೇ ನೀವು ಕಂಡುಹಿಡಿಬೋದು. ಈಗ ಮಣ್ಣು ಅದು ಮಿಕ್ಸ್ ಮಾಡಿ ಸುಮಾರು ಜನ ಎರೆಹುಳ ಗೊಬ್ಬರನ ಮಾರಾಟ ಮಾಡ್ತಾ ಇರ್ತಾರೆ.
ಇದು ಎಲ್ಲ ರೆಡಿ ಆಗಿದ್ದು ಗೊಬ್ಬರ ಇದೆ ಸರ್, ರೆಡಿಯಾಗಿ ಒಣಗಿದೆ.
ಓಹೋ. ಹ್ಮ್ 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 ಹ್ಮ್
ಇದು ಹಾರಿದ್ರೆ ಈ ಟೈಪ್ ಇದಾಗ್ತದೆ ನೋಡಿ ಸರ್.
ಹ್ಮ್ ಹ್ಮ್
ಇದು ಪ್ಯೂರಿಟಿ ಟೆಸ್ಟ್ ಸರ್ ಇದು.
ಹ್ಮ್ ಸರ್.
ಏನು ಮಣ್ಣು ಇರಂಗಿಲ್ಲ, ಏನಿಲ್ಲ, ಫುಲ್ ಪ್ಯೂರ್ ಸರ್.
ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್. ಇವತ್ತು ನಾವು ಕಲಬುರಗಿ ಜಿಲ್ಲೆಯಲ್ಲಿದ್ದೀವಿ. ಇಲ್ಲಿ ಒಬ್ಬ ವಿಶೇಷವಾದಂತ ಕೃಷಿಕರನ್ನ ಪರಿಚಯ ಮಾಡಿಸ್ತಾ ಇದ್ದೀನಿ. ಇವರು ಮುರ್ರಾ ಎಮ್ಮೆಗಳನ್ನ ಸಾಕಾಣಿಕೆ ಮಾಡ್ತಾ ಇದ್ದಾರೆ. ಅದರಿಂದ ಬಂದಂತ ಸಗಣಿ ಗೊಬ್ಬರದಿಂದ ಒಂದು ವಿಶೇಷವಾದ ರೀತಿಯಲ್ಲಿ ಶುದ್ಧವಾದ ಎರೆಹುಳು ಗೊಬ್ಬರನ ತಯಾರು ಮಾಡ್ತಾ ಇದ್ದಾರೆ. ಯಾವ ರೀತಿ ಮಾಡ್ತಾರೆ, ಏನೇನು ಪದ್ಧತಿಗಳನ್ನ ಅಳವಡಿಸ್ಕೊಂಡಿದ್ದಾರೆ, ಸಂಪೂರ್ಣ ಮಾಹಿತಿಯನ್ನ ಪಡೆಯೋಣ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ಮೊದಲಿಗೆ ನಮ್ಮ ರೈತರಿಗೆ ತಮ್ಮ ಹೆಸರು ಮತ್ತು ಪರಿಚಯ ಹೇಳ್ರಿ ಸರ್.
ಸರ್, ನನ್ನ ಹೆಸರು ಪ್ರಶಾಂತ್ ಪಾಟೀಲ್ ಅಂತ ಹೇಳಿ ಸರ್.
ಹಾ ಸರ್.
ಕೆರಿಬೋಸ್ಗ ಊರು ಸರ್ ನಮ್ಮದು,
ಹ್ಮ್ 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 ಕಲಬುರಗಿ ಜಿಲ್ಲೆ.
ಕಲಬುರಗಿ ಜಿಲ್ಲೆ ಸರ್.
ಹ್ಮ್ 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 ಸರ್, ಎಷ್ಟು ವರ್ಷದಿಂದ ಈ ಹೈನುಗಾರಿಕೆ ಮಾಡ್ತಾ ಇದ್ದೀರಿ?
ಸರ್, ಇದು 5ನೇ ವರ್ಷ, 5 ವರ್ಷದಿಂದ ಮಾಡ್ತೀವಿ
ಹ್ಮ್ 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 ಸರ್, ಈಗ ಬಂದಂತ ಸಗಣಿನ ಯಾವ ತರ ಈ ಬಳಕೆ ಮಾಡ್ತೀರಿ? ಇದರಿಂದ ಎರೆಹುಳ ಗೊಬ್ಬರ ಯಾವ ತರ ತಯಾರು ಮಾಡ್ತೀರಿ, ವಿವರಿಸಿ ಸರ್.
ಸರ್. ಸಗಣಿ ತಂದು ಡೈರೆಕ್ಟ್ ಇಲ್ಲಿ ಟೈಪ್ ಹಿಂಗೆ ಸ್ಪ್ರೆಡ್ ಮಾಡ್ತೀವಿ ಸರ್.
ಹ್ಮ್ ಹ್ಮ್ ಹ್ಮ್
ಇದರಲ್ಲಿ ಮೀಥೇನ್ ಗ್ಯಾಸ್ ಇರ್ತದೆ ರೀ.
ಹೌದ್ರಿ.
ಮೀಥೇನ್ ಗ್ಯಾಸ್ ಹೋಗೋವರೆಗೆ ಅಂದ್ರೆ ಆಲ್ಮೋಸ್ಟ್ ಒಂದು 10 ದಿವಸ ಓಪನ್ ಆಗಿ ಇಡ್ತೀವಿ ರೀ.
ಹ್ಮ್
ಇದಕ್ಕೂ ನೀರು ಹೊಡಿತಾ ಇರ್ತೀವಿ ಸರ್ ಹಂಗೆ.
ಹ್ಮ್ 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 ಹ್ಮ್
ಅದಾದ್ಮೇಲೆ ಇದಕ್ಕೆ ಹಿಂಗೆ ಸ್ಟಾಕ್ ಮಾಡ್ಕೊಂಡ್ಬಿಡ್ತೀವಿ, ಮೇಲೆ ಏರ್ಸಿದ್ ಮಾಡ್ಬಿಡ್ತೀವಿ ಸರ್.
ಮ್ಯಾಲೆ ಏರ್ಸಿ ಹಾಕ್ತೀರಿ. ಓಹೋ. ಫಸ್ಟ್ ಇಲ್ಲಿ ಹಾಕಿ ಒಂದ್ ವಾರ ಬಿಟ್ಟು ಇದನ್ನ ಆರಿದ್ಮೇಲೆ ಮ್ಯಾಲೆ ಏರ್ಸಿ ಹಾಕ್ತೀರಿ.
ಹಾಂ ಸರ್, ಮೇಲೆ ಹಾಕೊಂಡ್ಬಿಡ್ತೀವಿ ಸರ್.
ಹ್ಮ್ ಹ್ಮ್ ಹ್ಮ್
ಮೇಲೆ ಅಲ್ಲಿ ಹೋದ್ಮೇಲೆ ಸ್ವಲ್ಪ ನೀರು ಹೊಡಿತೀವಿ ಸರ್, ಕಂಟಿನ್ಯೂಸ್ ನೀರು ಹೊಡಿತಾ ಇರ್ತೀವಿ ರೀ.
ಹ್ಮ್ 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 ಓಹೋ ಹೋ ಹೋ.
ಒಳಗೆಲ್ಲ ತಂಪೆ ಇರ್ತದೆ ಸರ್. ಅದರಲ್ಲೂ ಎರೆಹುಳ ಬಿಟ್ಟಿರ್ತೀವಿ ರೀ ನಾವು. ಹಾಂ, ಪ್ರಾಸೆಸ್ ಹಂಗೆ ಸ್ಟಾರ್ಟ್ ಆಗೇ ಬಿಡ್ತದೆ ಸರ್.
ಇಲ್ಲೇನು ಪ್ರೊಸೆಸ್ ನಡೀತಿರ್ತದೆ. ಹ್ಮ್
ಆಲ್ಮೋಸ್ಟ್ ಅಲ್ಲೇ ಒಂದು 15-20 ಡೇಸ್ ಆದ್ಮೇಲೆ ನಾವು ಎರೆಹುಳ ಪಿಟ್ಟಿಗೆ ಶಿಫ್ಟ್ ಮಾಡಿಬಿಡ್ತೀವಿ ಸರ್.
ಹ್ಮ್ ಸರ್. ಹ್ಮ್ ಹ್ಮ್ ಹ್ಮ್
ಈಗ ಅಲ್ಲಿ ತಂದು ಈ ಕಡೆ ಸ್ಟಾಕ್ ಮಾಡ್ಕೋತೀವಿ ಸರ್.
ಹ್ಮ್ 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 ಹ್ಮ್
ಸ್ಟಾಕ್ ಮಾಡಿಕೊಂಡು ಇಲ್ಲಿ ಎರೆಹುಳ ಪಿಟ್ಟಲ್ಲಿ ಇದ್ದಿದ್ದು ಎಲ್ಲ ಖಾಲಿ ಮಾಡಿ ಮತ್ತೆ ಇದು ಹಂಗೆ ರೀಫಿಲ್ ಮಾಡ್ತಾ ಇರ್ತೀವಿ ಸರ್.
ಓಹೋ ಹೋ.
ಇದೇ ಸೇಮ್ ಪ್ರಾಸೆಸ್ ಕಂಟಿನ್ಯೂ ಆಗ್ತಾ ಇರ್ತದೆ.
ಹ್ಮ್ ಹ್ಮ್ ಅಲ್ಲಿ ಫಸ್ಟ್ ಸ್ಟಾಕ್ ಮಾಡ್ಕೊಂತೀರಿ.
ಹೌದೌದು ಸರ್.
ಅಲ್ಲಿಂದ ತಂದು ಅಲ್ಲಿ ಸ್ವಲ್ಪ 20 ದಿನ ಆದ್ಮೇಲೆ ಇಲ್ಲಿ ತಂದು ಹಾಕತ್ತೀರಿ.
ಈ ಕಡೆ ತಂದು ಇದು ಮಾಡ್ಕೋತೀವಿ ಸರ್.
ಈ ಪಿಟ್ಗಳಿಗೆ ಎಷ್ಟು ಬೇಕು ಅಷ್ಟು.
ಹಾಂ ಹಾಂ ಸರ್, ಅದು
ಇಲ್ಲಿ ರೆಡಿ ಆದ ಪಿಟ್ ಖಾಲಿ ಆದ್ಮೇಲೆ ಮತ್ತೆ ಇದನ್ನ ಅಲ್ಲಿಗೆ ಶಿಫ್ಟ್ ಮಾಡ್ತೀರಿ.
ಮತ್ತೆ ಹಂಗೆ ಅದಕ್ಕೆ ರೀಪ್ಲೇಸ್ ಮಾಡ್ಕೋತಾ ಇರ್ತೀವಿ ಸರ್.
ಹಾ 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 ಸರ್, ಎಷ್ಟು ಪಿಟ್ಗಳಿದಾವೆ ಸರ್ ಟೋಟಲ್ ಆಗಿ?
ಸರ್, ಇಲ್ಲಿ ಒಂದು 12 ಪಿಟ್ ಇದಾವೆ ಸರ್.
ಹ್ಮ್
ಈಗ ಆ ಕಡೆ ಪರ್ಮನೆಂಟ್ ಪಿಟ್ಟು ಒಂದು 15 ಫೀಟ್ ಆ ಕಡೆ ಇದಾವೆ ಸರ್. ಅವು ಸ್ವಲ್ಪ ದೊಡ್ಡ ಸೈಜ್ ಮಾಡ್ಕೊಂಡಿದ್ವಿ, ಕಟ್ಟಿರೋ ಇದಾವೆ ಸರ್.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್. ಪರ್ಮನೆಂಟ್ ಕಟ್ಟಿರೋ ಇದಾವ್ರಿ.
ಇದು ಟೆಂಪ್ರರಿ ಅಂತೇಳಿ ಈ ಕಡೆ ಇದು ಮಾಡ್ಕೊಂಡಿದ್ವಿ ಸರ್.
ಹ್ಮ್ ಹ್ಮ್. ಹ್ಮ್ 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 ಹ್ಮ್. ಸರ್, ಯಾವ ತರ ಪ್ರೊಸೆಸಿಂಗ್ ಮಾಡ್ತೀರಿ ಇದರಲ್ಲಿ, ಅದ್ರ ಬಗ್ಗೆ ಹೇಳ್ರಿ ಸರ್.
ಈಗ ನಾವು ಇಲ್ಲಿ ಪ್ರೊಸೆಸ್ ಅನ್ಲಿಕ್ಕೆ ಏನ್ ಸರ್, ಈಗ ಈ ಕಡೆ ನಾವು ಗೊಬ್ಬರ ಇದು ಮಾಡಿರ್ತೀವಿ ರೀ, ಒಂದು 50% ಇಲ್ಲಿ ರೆಡಿ ಆಗಿರ್ತದೆ ಸರ್ ಅದು.
ಹ್ಞೂ ರೀ. ಹಾಂ ರೀ.
ಅಲ್ಲಿಂದ ತಂದು ಇದು ಇಲ್ಲಿ ಪಿಟ್ಟಲ್ಲಿ ಹಾಕ್ತೀವಿ ಸರ್.
ಹಾಂ ರೀ.
ಸರ್ ಪಿಟ್ಟಲ್ಲಿ ಹಾಕ್ಬಿಡ್ತೀವಿ ರೀ.
ಹ್ಮ್.
ಪಿಟ್ಟಲ್ಲಿ ಹಾಕಿದ್ಮೇಲೆ ಇಮಿಡಿಯೇಟ್ಲಿ ಅದರಲ್ಲಿ ಸ್ವಲ್ಪ ಹುಳ ಬಿಡ್ತೀವಿ ಸರ್.
ಹ್ಮ್.
ಜಾಸ್ತಿ ಏನು ಬಿಡಂಗಿಲ್ಲ ರೀ, ಯಾಕಂದ್ರೆ ಆಲ್ಮೋಸ್ಟ್ ಒಂದು 50% ಕೆಲಸ ಮಾಡಿರ್ತಾವ್ರಿ ಅವು.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಇಲ್ಲಿ ಒಂದು 2 kg ಅಷ್ಟು ಪ್ರತಿ ಪಿಟ್ಟಿಗೆ ಹುಳ ಬಿಡ್ತೀವಿ ಸರ್.
ಹ್ಮ್. ಅದ್ರೊಳಗುನು ಅದ್ರ ಮೊಟ್ಟೆಗಳೆಲ್ಲ ಇರ್ತಾವ್ರಿ.
ಇರ್ತಾವ ಸರ್, ಈಗ ಆಲ್ರೆಡಿ ಎಲ್ಲ ಡೆವಲಪ್ ಆಗಿ ಸಾಕಷ್ಟು ಆಗಿರ್ತಾವ ಸರ್ ಅದು.
ಹ್ಮ್. ಹ್ಮ್.
ಇಲ್ಲಿ ಬಂದ ಮೇಲೆ ಬರೀ ಸಗಣಿ ಮಾತ್ರ ಹಾಕ್ತೀವಿ ಸರ್ ನಾವು, ಮತ್ತೆ ಬೇರೆ ಏನೂ ಮಿಕ್ಸ್ ಮಾಡಂಗಿಲ್ಲ.
ಹ್ಮ್. ಹ್ಮ್ ಹ್ಮ್.
ಆ್ಯಕ್ಚುಲಿ ಎಲ್ಲ ಮಿಕ್ಸ್ ಮಾಡಿದ್ರು ನಡೀತದೆ ರೀ, ಆದ್ರೆ ಸ್ವಲ್ಪ ಲೇಟ್ ಆಗ್ತದೆ ಸರ್, ಅದು ಪ್ರೊಸೆಸ್ ಲೇಟ್ ಆಗ್ತದೆ ರೀ.
ಹಾಂ ರೀ. ಪ್ರೊಸೆಸಿಂಗ್ ಲೇಟ್ ಆಗಿ.
ಇದು ಆಮೇಲೆ ಇದ್ರ ಪ್ಯೂರಿಟಿ ಇದು ಜಾಸ್ತಿ ಅಂತ ನಮ್ಗೆ ಅನಿಸ್ತದೆ.
ಹ್ಮ್ ಹ್ಮ್ ಹ್ಮ್. ಎಷ್ಟು ದಿನ ಬೇಕಾತ್ರಿ ಹುಳ ಬಿಟ್ಟಿದ್ಮೇಲೆ ಎಷ್ಟು ದಿನ ಬೇಕಾಗ್ತದೆ?
ಈಗೆಲ್ಲ ರೈತರು ಸರ್ ಒಂದು 25 to 30 ಡೇಸಲ್ಲಿ ಫುಲ್ ಪ್ಯೂರ್ ಗೊಬ್ಬರ ರೆಡಿ ಆಗ್ತದೆ.
ಒಂದೇ ತಿಂಗಳಲ್ಲಿ ರೆಡಿ ಆಗ್ತದೆ?
ಒಂದೇ ತಿಂಗಳಲ್ಲಿ ರೆಡಿ ಆಗ್ಬಿಡ್ತದೆ ಸರ್.
ಓಹೋ.
ಹಾಂ,
ಈಗ ನಮ್ಮ ನೀರ್ ಯಾವ ತರ ಅದಕ್ಕೆ ಮೇಂಟೈನ್ ಮಾಡ್ತಾರೆ?
ನೀರು ಸಣ್ಣ ಸ್ಪ್ರೇ ಮಾಡ್ತೀವಿ ಸರ್.
ಹ್ಮ್ ಹ್ಮ್ ಹ್ಮ್.
ಲೈಟಾಗಿ ಮಾಯಿಶ್ಚರ್ ಮೇಂಟೈನ್ ಮಾಡೋದು ಸರ್.
ಡೈಲಿ ರೀ?
ಡೈಲಿ ಇಲ್ಲ ಸರ್, ಹಾಗೆ ಒಂದು 2 ದಿವ್ಸಿಗೊಮ್ಮೆ ಅದಕ್ಕೆ ಬೇಕಾದಷ್ಟು ಅಷ್ಟೇ ಸ್ಪ್ರೇ ಮಾಡ್ತೀವಿ ಸರ್.
ಹ್ಮ್. ಹ್ಮ್ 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 ಹ್ಮ್.
ಜಾಸ್ತಿ ನೀರೇನು ಹಾಕ್ಬಾರ್ದು ಸರ್ ಅದಕ್ಕೆ, ಬಟ್ ಮಾಯಿಶ್ಚರ್ ಮೇಂಟೈನ್ ಮಾಡ್ಬೇಕು ಅಷ್ಟೇ ಸರ್.
ಹ್ಮ್ ಹ್ಮ್ ಹ್ಮ್. ಮೇಂಟೈನ್ ಮಾಡಿ.
ಈಗ ಅವೇ ಹುಳ ಮಲ್ಟಿಪ್ಲೈ ಆಗಿ ಪ್ಯೂರ್ ಚಾಪತ್ತಿ ಟೈಪ್ ಗೊಬ್ಬರ ರೆಡಿ ಆಗ್ತದೆ ಸರ್.
ಹ್ಮ್. ಹಾಂ ರೀ. ಗೊಬ್ಬರ ರೆಡಿ ಆಗ್ತದೆ.
ಇಲ್ಲಿ ರೆಡಿ ಆಗಿದ್ದದ ನೋಡ್ರಿ ಸರ್, ಇದೆಲ್ಲ ಈ ಟೈಪ್ ಇದಾಗ್ತದೆ ಸರ್.
ಓಹೋ ಹೋ ಹೋ ಹೋ. Super sir. ಈ ಕಾಳು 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 ಎಷ್ಟು ನೈಸ್ ಐತೆ ನೋಡ್ರಿ.
ಹಾಂ ಸರ್.
ನೋಡ್ಬೋದು ಫ್ರೆಂಡ್ಸ್, ಶುದ್ಧ ಸಗಣಿಯಿಂದ ತಯಾರಿಸಿದಂಥ ಎರೆಹುಳ ಗೊಬ್ಬರ ನೋಡ್ಬೋದು ಯಾವ ರೀತಿ ಕಾಳು ಕಾಳಾಗಿದೆ. ನೀವು ಇದರಲ್ಲೇ ನೀವು ಕಂಡುಹಿಡಿಬೋದು. ಈಗ ಮಣ್ಣು ಅದು ಮಿಕ್ಸ್ ಮಾಡಿ ಸುಮಾರು ಜನ ಎರೆಹುಳ ಗೊಬ್ಬರನ ಮಾರಾಟ ಮಾಡ್ತಾ ಇರ್ತಾರೆ. ಇವ್ರ ಹತ್ರ ಈ ರೀತಿಯಾಗಿ ಕಾಳು ಕಾಳಾಗಿ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂದ್ರೆ ಇದು ಪ್ಯೂರ್ ಸಗಣಿಯಿಂದ ತಯಾರಾದಂತ ಎರೆಹುಳ ಗೊಬ್ಬರ.
ಸರ್ ಇದು ಈ ಕಡೆ ಇದು ಮಾಡಿದ್ದು ಇದು ಪರ್ಮನೆಂಟ್ ಪಿಟ್.
ಓಹೋ ಹೋ ಹೋ.
ಹಾಂ ಸರ್, ಇಲ್ಲಿ ಇದು 4 ಫೀಟ್ ಡೆಪ್ತ್ ಇದೆ, 12 ಫೀಟ್ ಲೆಂತ್ ಸರ್.
ಹ್ಮ್.
ಹಾಂ ಸರ್, ಅಗಲ 3 ಫೀಟ್ ಸರ್.
ಲೆಂತ್ ಅಗಲ 3 ಫುಟ್ ಅದನ್ರಿ? ಹ್ಮ್ ಹ್ಮ್ ಹ್ಮ್.
ಇಲ್ಲಿಗೆ ಡೈರೆಕ್ಟ್ ತಂದು ಅಲ್ಲಿಂದ ಗೊಬ್ಬರ ತಂದು ಇದರಲ್ಲಿ ಸುರುತ್ತಾರೆ ಸರ್.
ಹ್ಮ್ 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 ಹ್ಮ್.
ಸುರಿದ ಮೇಲೆ ಹುಳ ಬಿಟ್ಟು ಬಿಡ್ತೀವಿ.
ಹುಳ ಬರ್ತದೆ. ಈ ಗಂಜಲಾನ ಹಾಕ್ತೀರೇನು ಸರ್?
ಇದು ಸರ್ ಆದಷ್ಟು ಸ್ವಲ್ಪ ಸ್ವಲ್ಪ ಏನು ಅದನ್ನು ಹಾಕ್ತೀವಿ ರೀ, ಬಟ್ ಜಾಸ್ತಿ ಗೊಬ್ಬರನೇ ಹಾಕ್ತೀವಿ ಸರ್.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಈ
30 ದಿವಸದಲ್ಲಿ ಇದು ಕೂಡ ರೆಡಿ ಆಗ್ಬಿಡುತ್ತೆ ಸರ್.
ಸರ್ ಟೋಟಲ್ ಎಷ್ಟು ಪಿಟ್ಗಳಿದಾವೆ ಸರ್ ಇಲ್ಲಿ?
ಇಲ್ಲಿ 12 ಫೀಟ್ ಇದೆ sir.
ಹ್ಮ್ ಹ್ಮ್ ಹ್ಮ್. ಎಷ್ಟು ಗೊಬ್ಬರ ಬರ್ಬೋದು ಸರ್ ಅಂದಾಜಿಲ್ಲಿ?
Sir almost 1.5 to 2 ton per feet ನಾವು ಗೊಬ್ಬರ ಇದು ಮಾಡ್ತೀವಿ ಸರ್.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಒಳ್ಳೆ ಹೊಸ ಸಿಸ್ಟಮ್ ಸರ್ ಇದು.
ಹೌದು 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 ಸರ್.
ಹ್ಮ್ ಹ್ಮ್ ಹ್ಮ್.
ಇದು ಲೇಬರ್ ಕಾಸ್ಟ್ ಕಡಿಮೆ ಸರ್.
ಹಾಂ ರೀ.
ಆಮೇಲೆ ಡೈರೆಕ್ಟ್ ಟ್ರಾಲಿಲಿಂದ ತಂದು ಇಲ್ಲಿ ಇದು ಮಾಡಿಬಿಡ್ತಾರೆ ಸರ್.
ಡಂಪ್ ಮಾಡೋದು.
ಅಂದ್ರೆ ಲೇಬರ್ಗೆ ಈಸಿ ಸರ್ ಇದು.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಈಗ ಹೊತ್ತು ತಂದು ಹಾಕೋದು ಏನು ಇರಂಗಿಲ್ಲ ಸರ್ ಇದ್ರದಾಗ.
ಹ್ಮ್ ಹ್ಮ್ ಹ್ಮ್. ಒಳ್ಳೆ ಐಡಿಯಾ ಮಾಡಿರಿ ಸರ್.
ಹಾಂ ಸರ್. ಇಲ್ಲೆಲ್ಲ ರ್ಯಾಂಪ್ ಸಿಸ್ಟಮ್ ಮಾಡಿದ್ವಿ ಸರ್, ತಂದು ಡೈರೆಕ್ಟ್ ಇದರಲ್ಲೇ ಹಾಕ್ಬಿಡ್ತಾರೆ ಸರ್.
ಹ್ಮ್ ಹ್ಮ್. ಓಹೋ. ಸರ್, ಇದಕ್ಕೆಲ್ಲ ನೀರು ಬರ್ತಾವಲ್ಲ ಸರ್, ಮಳೆ ನೀರು?
ಸರ್, ಇದು ಬೇಸಿಗೆದಲ್ಲಿ ಯೂಸ್ ಮಾಡ್ಕೊಳಕ್ಕೆ ಅಂತ ಹೇಳಿ ಮಾಡಿದೀವಿ ಸರ್.
ಹ್ಮ್ ಹ್ಮ್ ಹ್ಮ್.
ಈಗ ಶೆಡ್ ಅದು ಎಲ್ಲ ಮಾಡಿ ಈಗ ಮಳೆಯಲ್ಲಿಂದ ಪ್ರೊಟೆಕ್ಷನ್ ಮಾಡ್ಬೇಕು ಸರ್ ಆ್ಯಕ್ಚುಲಿ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಬಟ್ ಇದ್ರ ಯೂಸ್ ಆಗೋದೆಲ್ಲ ಬೇಸಿಗೆದಲ್ಲೇ ಯೂಸ್ ಮಾಡ್ಕೊಂಡಿವಿ ಸರ್. ಹಾಂ ಸರ್, ಹಾಂ ಸರ್.
ಬೇಸಿಗೆದಲ್ಲೇ ಜಾಸ್ತಿ ಇದೆ. Okay sir.
ಈಗ ಶೆಡ್ ಅದು ಮಾಡಿದ್ಮೇಲೆ ಮಳೆಗಾಲದಲ್ಲೂ ಯೂಸ್ ಆಗಂಗೆ ಆಗ್ತದೆ ಸರ್.
ಹ್ಮ್ ಹ್ಮ್. ಒಳ್ಳೆ ಐಡಿಯಾ ಮಾಡಿರಿ ಸರ್.
ಹಾಂ ಸರ್. ಸರ್, ಈಗ ಎಲ್ಲ ಪಿಟ್ಲಿಂತ ಸ್ಲೋಪ್ ಒಂದ್ ಕಡೆ ಮಾಡ್ಕೊಂಡಿದೀವಿ ಸರ್, ಎಲ್ಲ ಕಡೆಯಿಂದ ಒಳಗಿಂದ.
ಹ್ಮ್ ಹ್ಮ್ ಹ್ಮ್. ಹ್ಮ್. ಡೌನ್ ಮಾಡ್ಕೊಂಡು ಬಂದಿರ ಆ ಕಡೆಯಿಂದ?
ಹಾಂ ಸರ್, ಮಾಡ್ಕೊಂಡ್ ಬಂದಿದ್ದೀವಿ.
ಹ್ಮ್ ಸರ್.
ಇದು ಎರೆಜಲ ಏನು ಬರ್ತದೆ ಸರ್ ಇದರಲ್ಲಿ, ಅದೆಲ್ಲ ಒಂದ್ ಕಡೆ ಶೇಖರಣೆ ಆಗಿ ಈ ತರ ಇಲ್ಲಿ ಸ್ಟಾಕ್ ಆಗ್ಲಿಕ್ಕೆ ಇದು ರೌಂಡ್ ಪಿಟ್ ಮಾಡ್ಕೊಂಡಿದೀವಿ ಸರ್.
ಹ್ಮ್. ಹ್ಮ್ ಹ್ಮ್ ಹ್ಮ್. ಓಹೋ, ಇದೆಷ್ಟಾದ್ರ ಡೆಪ್ತ್?
ಸರ್, ಇದು 6 ಫೀಟ್ ಮೇಲಿದೆ ಸರ್.
ಹ್ಮ್ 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 ಹ್ಮ್.
ಅಂದ್ರೆ ಎಲ್ಲ ಕಡೆಯಿಂದ ಸ್ಟಾಕ್ ಆಗಿ ಇಲ್ಲಿ ಬಂದು ಇದು ಆಗ್ತದೆ ಸರ್.
ಹಾಂ ರೀ. ಇಲ್ಲಿ ಎರೆಜಲನು ಕಲೆಕ್ಟ್ ಮಾಡ್ತೀರಿ?
ಕಲೆಕ್ಟ್ ಮಾಡ್ತೀವಿ ಸರ್. ಕಲೆಕ್ಟ್ ಮಾಡಿ ಡೈರೆಕ್ಟ್ ಡ್ರಮ್ನಾಗ ತುಂಬಿ ಡೈರೆಕ್ಟ್ ಯೂಸ್ ಸರ್ ಇದು.
ಓಹೋ ಹೋ, ನೀವೇ ಬಳಕೆ ಮಾಡ್ತಾ ಇದ್ರಿ?
ಹಾಂ, ನಾವೇ ಸ್ವಂತ ಬಳಕೆನೂ ಮಾಡ್ತೀವಿ ರೀ, ರೈತರಿಗೆ ಬೇಕಾದವರಿಗೂ ಕೊಡ್ತೀವಿ ಸರ್.
ಹ್ಮ್ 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 ಹ್ಮ್.
ಇದು ಒಂಥರ ಕ್ಯಾಲ್ಸಿಯಂ ಇದು ಇದ್ದಂಗೆ ಸರ್, ಇನ್ಸ್ಟೆಂಟ್ ಯೂಸ್ ಮಾಡ್ಕೋಬೋದು ಸರ್.
ಹೌದ್ರಿ.
ಇದಕ್ಕೆ ಸ್ಪ್ರೇನು ಮಾಡ್ಕೋಬೋದು, ಆಮೇಲೆ ಡ್ರಿಪ್ಪಲ್ಲೂ ಕೊಡ್ಬೋದು ಸರ್.
ಹ್ಮ್ ಹ್ಮ್ ಹ್ಮ್. ಒಳ್ಳೆ ಐಡಿಯಾ ಮಾಡ್ರಿ ಸರ್. ಹ್ಮ್. ಹ್ಮ್ ಹ್ಮ್ ಹ್ಮ್. ಸರ್, ನೀವು ಇದಕ್ಕೆ ಮೇಲ್ಗಡೆ ನೆರಳು ಮಾಡ್ಕೊಂಡ್ರೆ ಯಾವಾಗ್ಲೂ ನೀವು ಉತ್ಪಾದನೆ ಮಾಡ್ಬೋದ್ರಿ.
ಹಾಂ ಸರ್. ಹೌದು ಸರ್, 12 ತಿಂಗಳು ಈಗ ಉತ್ಪಾದನೆ ಮಾಡ್ಕೊಳ್ಳಂಗೆ ಅದೇ ಪ್ಲ್ಯಾನ್ ಮಾಡ್ತಾ ಇದ್ದೀವಿ ಸರ್.
ಹ್ಮ್.
ಈಗ ಶೆಡ್ ಎಲ್ಲ ಮಾಡ್ಲಿಕ್ಕೆ ರೆಡಿ ಇದೆ.
ಹಾಂ ರೀ.
ಈಗ ಇಮಿಡಿಯೇಟ್ಲಿ ಅದು ಮಾಡ್ತಾ ಇದ್ದೀವಿ ಸರ್, ವರ್ಕ್ ನಡೀತಾ ಇದೆ.
ಓಕೆ ಸರ್, ಒಳ್ಳೆ ಐಡಿಯಾ ಸರ್, ಹೊಸ ಪದ್ಧತಿ ಇದು.
ಹಾಂ ಸರ್. ಹೌದು ಸರ್, ಸ್ವಲ್ಪ ಏನೋ ಒಂದು ಪ್ರಯೋಗ ಮಾಡ್ತಾ ಇದ್ದೀವಿ ಸರ್.
ಸರ್, ನೀವು ನಿಮ್ಮ ಸ್ವಂತ ಐಡಿಯಾನ ಎಲ್ಲಾದ್ರೂ ನೋಡಿದ್ರಿ ಇದನ್ನ?
ಆದಷ್ಟು ನಮಗೆ ಹೆಂಗೆ ಅನುಕೂಲ ಆಗ್ತದೆ ನಮ್ಮ ಬಳಕೆ ಪ್ರಕಾರ ನಾವು ಮಾಡ್ಕೊತ ಬಂದಿದ್ದೀವಿ ಸರ್.
ಹ್ಮ್ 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 ಹ್ಮ್.
ಸರ್, ಈಗ ಇದು ಏನು ಗೊಬ್ಬರ ರೆಡಿ ಆಗುತ್ತೆ, ರೆಡಿ ಆಗಿದ್ದು ಇದಕ್ಕೆ ತೆಗೆದು ಇಲ್ಲಿ ಸ್ಕ್ರೀನಿಂಗ್ ಮಾಡ್ತೀವಿ ಸರ್.
ಹಾಂ ರೀ.
ಸ್ವಲ್ಪ ಸೋಸ್ತೀವಿ, ಸೋಸಿ ಫುಲ್ ಪ್ಯೂರಿಟಿ ಇದು ಮಾಡ್ತೀವಿ ರೀ.
ಸೋಸ್ಕೊಂತೀರಿ. ಹ್ಮ್, ಹುಳ ಎಲ್ಲ ಸಪ್ರೇಟ್ ಮಾಡಿ
ಹುಳ ಎಲ್ಲ ಸಪ್ರೇಟ್ ಆಗಿ ಮತ್ತೆ ತಿರ್ಗಾ ನಾವು ಗೊಬ್ಬರ ಪೆಟ್ಟಿಗೆ ಹುಳಗಳು ಹಾಕ್ಬಿಡ್ತೀವಿ ಸರ್ ನಾವು.
ಪಿಟ್ಗಳಿಗೆ. ಹ್ಮ್ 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 ಹ್ಮ್.
ಈಗ ಇಲ್ಲೇನೋ ಇದೆ, ಇದೇ ಈಗ ಇದು ಎಲ್ಲ ರೆಡಿ ಆಗಿದ್ದು ಗೊಬ್ಬರ ಇದೆ ಸರ್, ರೆಡಿಯಾಗಿ ಒಣಗಿದೆ.
ಓಹೋ ಹೋ. ಹ್ಮ್ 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 ಹ್ಮ್.
ಇದು ಹಾರಿದ್ರೆ ಈ ಟೈಪ್ ಇದಾಗ್ತದೆ ನೋಡಿ ಸರ್.
ಹ್ಮ್ ಹ್ಮ್ ಹ್ಮ್.
ಇದು ಪ್ಯೂರಿಟಿ ಟೆಸ್ಟ್ ಸರ್ ಇದು.
ಹಾಂ ಸರ್.
ಏನು ಮಣ್ಣು ಇರಂಗಿಲ್ಲ, ಏನಿಲ್ಲ, full pure sir.
Super sir.
ಹಾಂ ಸರ್. ಇದಕ್ಕೆ ಸ್ವಲ್ಪ ಆದಷ್ಟು ನಾವು ಇದು ಹಾಕ್ತೀವಿ ಸರ್, ಸ್ವಲ್ಪ ಟ್ರೈಕೋಡರ್ಮಾ, ಬೇವಿನ ಹಿಂಡಿ ಹಾಕ್ತೀವಿ ಸರ್.
ಹ್ಮ್. ಮಿಕ್ಸ್ ಮಾಡ್ತೀರಾ ಸರ್?
ನೀಮ್ ಕೇಕ್ ಸ್ವಲ್ಪ ಮಿಕ್ಸ್ ಮಾಡ್ತೀವಿ ಸರ್.
ಹ್ಮ್ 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 ಹ್ಮ್. ಆ ಥರ ಮಾಡೋದ್ರಿಂದ ಇನ್ನೂ ಚೆನ್ನಾಗಿ ಬರುತ್ತೆ.
ಹಾಂ ಸರ್, ರಿಸಲ್ಟ್ ಜಾಸ್ತಿ ಬರುತ್ತೆ, ಚಲೋ ಬರ್ತದೆ ಸರ್.
ಹ್ಮ್ ಹ್ಮ್. ಇದನ್ನ ಯಾವಾಗ ತುಂಬ್ತೀರಿ ಸರ್?
ಸರ್, ರೈತರು ಬಂದಾಗ ರೈತರಿಗೆ ಅನುಕೂಲ, ಅವ್ರ ರಿಕ್ವೈರ್ಮೆಂಟ್ ಹೆಂಗಿರುತ್ತೆ ಅದ್ರ ಪ್ರಕಾರ ಅವ್ರ ಎದುರನ್ನೇ ಪ್ಯಾಕಿಂಗ್ ಮಾಡಿ ಕೊಡ್ತೀವಿ ಸರ್.
ಹ್ಮ್. ಹ್ಮ್ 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 ಹ್ಮ್.
ಅವ್ರು ಎಷ್ಟು ಕೆಜಿ ಅಂತಾರೆ ಅಷ್ಟು ಕೆಜಿ ಬ್ಯಾಗ್ಸ್ ರೆಡಿ ಮಾಡಿ ಕೊಡ್ತೀವಿ.
ಹ್ಮ್ ಹ್ಮ್.
ಏನು ರೇಟಿಗೆ ಕೊಡ್ತಾ ಇದ್ರಿ ಸರ್?
Sir, 10 rupees per kg ಅಂತೇಳಿ ಇದು ಮಾಡ್ತಾ ಇದೀವಿ.
ಹ್ಮ್ ಹ್ಮ್
ಬಟ್ ಬಲ್ಕ್ ಇದ್ರೆ ಸ್ವಲ್ಪ ಕಡಿಮೆ ಕೂಡ ಮಾಡ್ತೀವಿ ಸರ್, ಅದಕ್ಕೇನಿಲ್ಲ.
ಕಡಿಮೆ ಮಾಡಿ. ರೇಟು ಒಳ್ಳೆ ರೇಟ್ ಸರ್, ನಾರ್ಮಲಾಗಿ ಎಲ್ಲರೂ ಕೊಡೋದು.
ಹಾಂ ಸರ್, ಆದಷ್ಟು ಹೌದು ಸರ್.
ಹ್ಞೂ, ಓಕೆ ಸರ್, ನೀವು ಯಾರಿಗಾದ್ರೂ ಬೇಕಂತ ಕಾಂಟ್ಯಾಕ್ಟ್ ಮಾಡಿದ್ರೆ ಕಳ್ಸ್ಕೊಡೋ ವ್ಯವಸ್ಥೆ ಮಾಡ್ತೀರೇನು ಸರ್?
100% ಸರ್, ಎಷ್ಟು ಬೇಕಷ್ಟು ಇಮಿಡಿಯೇಟ್ಲಿ ಮಾಡ್ಕೊಡ್ತೀವಿ ಸರ್.
Okay sir.
ಈಗ ರೆಡಿನೇ ಇರ್ತದೆ ಸರ್. ಯೂಶ್ವಲಿ ಒಂದು 2 ಟನ್ ನಮ್ಮಲ್ಲಿ ಸ್ಟಾಕ್ ಯಾವಾಗೂ ಮೇಂಟೈನ್ ಆಗ್ತಾ ಇರ್ತದೆ
ಹ್ಞೂ, ಇರ್ತದ್ರಿ. ಹ್ಞೂ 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 ಇದನ್ನ ನೀವು ಕೂಡ ಯಾವ ರೀತಿ ಬಳಸ್ಕೊಂತೀರಿ ಸರ್?
ಸರ್. ಈಗ ನಾವು ನಮ್ಮ ಕಬ್ಬಿಗೆ ಹಾಕ್ತೀವಿ ರೀ, ಆಮ್ಯಾಗ ಉಳ್ಳಾಗಡ್ಡಿ ಮಾಡ್ತೀವಿ, ಉಳ್ಳಾಗಡ್ಡಿಗೆ ಹಾಕ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅದ್ರಲ್ಲಿಂತ ಸೈಜ್ ತುಂಬಾ ಜಾಸ್ತಿ ಸೈಜ್ ಬರ್ತದೆ ಸರ್.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಕೀಪಿಂಗ್ ಕ್ವಾಲಿಟಿ ಭಾಳ ಚಲೋ ಬರ್ತದೆ ಸರ್.
ಹ್ಞೂ ಹ್ಞೂ ಹ್ಞೂ
ಆಮ್ಯಾಗ ಬೇರೆ ರೈತರು ತಮ್ಮ ಅಭಿಪ್ರಾಯ ಹೇಳ್ತಾರೆ ರೀ, ಭಾಳ ಒಳ್ಳೆ ರಿಸಲ್ಟ್ ಬರ್ತದೆ.
ಹಾಂ ರೀ.
ಈಗ ಟೊಮೆಟೊ ಇದು ಆಗಲಿ, ಯಾವುದೇ ಕಾಯಿಪಲ್ಯಗಾಗಲಿ ರಿಸಲ್ಟ್ ಮಾತ್ರ ಭಾಳ ಒಳ್ಳೆ ರಿಸಲ್ಟ್ ಬರ್ತದೆ.
ಹ್ಞೂ
ಇದು ವಿಜ್ಞಾನಿಗಳು ಹೇಳೋ ಪ್ರಕಾರ ಇದರಲ್ಲಿ 19 ಟೈಪ್ ಪೋಷಕಾಂಶಗಳು ಇರ್ತಾವ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇದು ನೀವು ಒಂದು ಎರೆಹುಳ ಗೊಬ್ಬರ ಇಷ್ಟು ಹಾಕೋದ್ರಿಂದ 19 ಟೈಪ್ ಗೊಬ್ಬರ ಹಾಕದಂಗೆ ಅದರಷ್ಟು ರಿಸಲ್ಟ್ ಬರ್ತದೆ ಸರ್.
ಹ್ಞೂ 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 ಹೌದ್ರಿ. ಇದ್ರ ರಿಸಲ್ಟ್ ಗೊತ್ತಿರೋ ಎಲ್ಲರಿಗೂ ಗೊತ್ತ್ರಿ ಸರ್.
ಹಾಂ ಸರ್,
ಆದ್ರೆ ಸಮಸ್ಯೆ ಏನಂದ್ರೆ ಬೇಕಿದ್ದವ್ರಿಗೆ ಅಲ್ಲಿ ತಯಾರು ಮಾಡೋರು ಸಿಗಲ್ಲ, ತಯಾರು ಮಾಡಿದವ್ರಿಗೆ ಖರೀದಿ ಮಾಡೋರು ಸಿಗಲ್ಲ.
ಸಿಗಂಗಿಲ್ಲ. ಹೌದು ಹೌದು
ಈ ತರ ಸಮಸ್ಯೆಗಳಾಗ್ತಾ ಇದ್ದಾವೆ.
ಹೌದು ಹಾಂ ಹೌದು.
ಹಂಗಾಗಿ ಸ್ವಲ್ಪ ನೀವು ಟ್ರಾನ್ಸ್ಪೋರ್ಟಿಂಗ್ ಮಾಡೋ ವ್ಯವಸ್ಥೆ ಮಾಡ್ಕೊಂಡ್ರೆ ಎಲ್ರಿಗೂ ಅನುಕೂಲ ಆಗ್ತದೆ ರೀ.
ಏ ಮಾಡೋಣ ಸರ್, ಖಂಡಿತ ಮಾಡ್ತೀವಿ ಸರ್. ಹಾಂ, ಇಲ್ಲ ಇಲ್ಲ, ಖಂಡಿತ ಮಾಡ್ತೀವಿ ಸರ್, ಅದರಲ್ಲೇನೇ ಇದು.
ಹ್ಞೂ sir. Okay, thank you sir, thank you very much.
Okay sir, ನಮಸ್ಕಾರ.